ನಮಸ್ಕಾರ. ಹಸಿರು ಹೊನ್ನು ಸರಣಿ ಸಂಚಿಕೆಯ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜುಳಾ ಕೃಷ್ಣಕುಮಾರ್. ಪರಿಸರ ಸಂರಕ್ಷಣೆಯಲ್ಲಿ ಗ್ರಾಮ ಮಟ್ಟದಲ್ಲಿ ಸಮುದಾಯಗಳೇ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅಂದರೆ ತಪ್ಪಾಗಲಾರದು. ಈ ಸಾಮಾಜಿಕ ಪರಿಸರದ ಕಾಳಜಿ ಜಂಟಿ ಯೋಜನೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ಹಾಗೆ ಗ್ರಾಮ ಅರಣ್ಯ ಸಮಿತಿಗಳ ಕಾರ್ಯನಿರ್ವಹಣೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಪಿ. ಶ್ರೀಧರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಮೂಡುಬಿದ್ರೆ ಉಪವಿಭಾಗ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಅರಣ್ಯ ಪರಿಸರ ಸಂರಕ್ಷಣೆಯಲ್ಲಿ ಈ ಒಂದು ಸಾಮಾಜಿಕ ಪರಿಸರದ ಕಾರ್ಯಗಳೇನು ಅನ್ನೋದನ್ನು ತಿಳಿಸ್ಕೊ.
ಈಗ ಪರಿಸರ ಅಂದ ತಕ್ಷಣ ನಮಗೆ ತಲೆಯಲ್ಲಿ ಬರುವುದು ಕೇವಲ ಏನು ಕಾಡು, ಅಲ್ಲಿರೋ ಮರಗಿಡಗಳಂತ. ಹಾಗಲ್ಲ. ಈ ಭೂಮಿ ವಿಶ್ವದ ಒಂದು ಮೂರನೇ ದೊಡ್ಡ ಗ್ರಹ. ಇದೊಂದು ವಿಶಿಷ್ಟವಾದ ಗ್ರಹ. ಈ ಭೂಮಿಯಲ್ಲಿ ಮಾತ್ರ ಎಲ್ಲ ಜೀವಸಂಕುಲಗಳ ವಾಸಿಸಲಿಕ್ಕೆ ಅವಕಾಶ ಇದೆ. ಅಂಥ ಭೂಮಿಯಲ್ಲಿ ಈ ಭೂಮಿ ಏನು ರಚನೆ ಆಗಿದೆ ಅದನ್ನು ನಾವು ಭೌತಿಕ ಪರಿಸರ ಅಂತೇವೆ. ಇಲ್ಲಿರುವ ಜೀವರಾಶಿಗಳು, ಜೀವರಾಶಿ ಅಂತ ಹೇಳಿದ್ರೆ ಸಮುದ್ರದಲ್ಲಿರುವ ಸಣ್ಣ ಸಣ್ಣ ಏನು ವೀಡ್ಸ್, ಜಲಚರಗಳು, ದೈತ್ಯಾಕಾರದ ತಿಮಿಂಗಲ, ಭೂಮಿಯ ಮೇಲಿರುವ ಸೂಕ್ಷ್ಮಾಣು ಜೀವಿಯಿಂದ ಹಿಡಿದು ದೈತ್ಯಾಕಾರದ ಆನೆ, ಇವೆಲ್ಲವೂ ನಮ್ಮ ಜೈವಿಕ ಪರಿಸರದ ಒಂದು ಭಾಗಗಳು.
ಜಲಚರಗಳಿರ್ಬೋದು. ಹೌದು.
ಅದನ್ನು ಜೈವಿಕ ಪರಿಸರ ಅಂತೇವೆ. ಇದನ್ನು ನಿರ್ವಹಣೆ ಮಾಡಬೇಕಾದಂಥದ್ದನ್ನು ಆರ್ಥಿಕ ಪರಿಸರ ಅಂತೇವೆ.
ಹ್ಮ್
ಆದರೆ ಈ ಭೂಮಿ ಹೇಗೆ ರಚನೆ ಆಯಿತು, ನಾವಿಲ್ಲಿ ಒಂದು ಸಸ್ತನಿಯಾಗಿ ಹೇಗೆ ವಾಸ್ತವಿಸಿಕೊಂಡಿದ್ದೇವೆ, ನಾವು ಈ ಭೂಮಿಯಲ್ಲಿ ಒಂದು ಸೇಫಾಗಿ ಬದುಕಬೇಕಾದ್ರೆ ಏನೆಲ್ಲ ಬೇಕು ಅನ್ನೋದನ್ನು ಮತ್ತು ಇಲ್ಲಿರುವ ಎಲ್ಲ ಜೀವರಾಶಿಗಳು ನಮ್ಮ ಜೊತೆ ಬದುಕಬೇಕು ಅನ್ನುವ ಆ ಒಂದು ಭಾವನೆಯನ್ನು ನಮ್ಮ ಮನಸ್ಸಿನಲ್ಲಿ ತಿಳ್ಕೊಂಡು ನಾವು ಬದುಕ್ತೇವಲ್ಲ, ಅದನ್ನು ಸಾಮಾಜಿಕ ಪರಿಸರ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇವತ್ತು ಏನಾಗಿದೆ ಅಂದರೆ ಮನುಷ್ಯನಿಗೆ ಸಾಮಾಜಿಕ ಪರಿಸರದ ಕಾಳಜಿ ದಿನೇ ದಿನೇ ಕಡಿಮೆ ಆಗ್ತಾ ಇದೆ.
ಹ್ಮ್
ಭೂಮಿ ಮೇಲೆ ನಮಗೆ ಮೂಲಭೂತವಾಗಿ ಬದುಕಲಿಕ್ಕೆ ಏನು ಬೇಕು? ಉತ್ತಮವಾದ ಗಾಳಿ, ಉತ್ತಮವಾದ ನೀರು, ಉತ್ತಮವಾದ ಬೆಳಕು ಬೇಕು. ಆದರೆ ಇವೆಲ್ಲಿಂದ ಬರ್ತದೆ? ಒಟ್ಟಾರೆಯಾಗಿ ಈ ಪರಿಸರದ ಮೂಲ ಭಾಗ ಅಂತ ಹೇಳಿದ್ರೆ ಅರಣ್ಯಗಳು.
ಹ್ಮ್
ಅಂದರೆ ಪರಿಸರ ಅನ್ನುವಂಥ ಪದಕ್ಕೆ ಬೇರೆ ಪದ ಹೇಳ್ತಾ ಅಂದರೆ ನಾವು ನಮ್ಮ ಸುತ್ತಮುತ್ತಲಿನ ಏನು ವ್ಯವಸ್ಥೆ, enviornment ಅನ್ನೋದು ನಮ್ಮ ಸುತ್ತಮುತ್ತಲ ಎಲ್ಲ ವ್ಯವಸ್ಥೆನೇ enviornment ಅಂತ ಹೇಳ್ತೇವೆ.
ಹ್ಮ್ ಹೌದು.
ಇದೊಂದು ಫ್ರೆಂಚ್ ಪದ, ಅದರ ಅನುವಾದವೇ ಪರಿಸರ ಅನ್ನುವಂಥದ್ದು. ಇವತ್ತಿನ ಕಾಲಘಟ್ಟದಲ್ಲಿ ಈ ಪರಿಸರ ಅನ್ನುವ ಪದ ಜಾಸ್ತಿ ಕೇಳಿ ಬರ್ತಾ ಇದೆ.
ಹ್ಮ್.
ಆದರೆ ಪರಿಸರದ ಹಿಂದಿರುವ ಪದವೇ ಅರಣ್ಯಗಳು.
ಅಂದ್ರೆ ಅದ್ರೊಳಗಡೆ ಏನೇನು ಒಳಗೊಂಡಿದೆ ಪರಿಸರದಲ್ಲಿ ಅನ್ನೋದು ಕೂಡ ಮುಖ್ಯ ಆಗತ್ತೆ.
ಹಾಂ, ಖಂಡಿತವಾಗಿ ಮೇಡಮ್.
ಹ್ಮ್
ಅರಣ್ಯಗಳಂದರೆ ಅರಣ್ಯಗಳಲ್ಲ, ಅರಣ್ಯಗಳಿರುವ ಎಲ್ಲ ಜೀವರಾಶಿಗಳು, ಜಲಚರಗಳು.
ಹ್ಮ್ ಹ್ಮ್
ಇವತ್ತು ನಮಗೆ ಒಳ್ಳೆಯ ಶುದ್ಧವಾದ ಗಾಳಿ ಬೇಕು ಬದುಕಲಿಕ್ಕೆ ಅಂತ ಹೇಳಿದ್ರೆ ಅರಣ್ಯಗಳು ಬೇಕು. ಶುದ್ಧವಾದ ಕುಡಿಲಿಕ್ಕೆ ನೀರು ಬೇಕಂದರೆ ಅರಣ್ಯಗಳು ಬೇಕು. ನಮಗೆ ಶುದ್ಧವಾದ ಬೆಳಕು ಬೇಕು ಅಂದರೂ ಅರಣ್ಯಗಳೇ ಬೇಕು.
ಹೌದು.
ಯಾಕಂದರೆ ಈ ಪ್ರಕೃತಿಯಲ್ಲಿ ಇದು ಮೂರು ಭಾಳ ಮೂಲಭೂತವಾದಂತು.
ಹ್ಮ್
ಇದು ಮೂರು ಮೂಲಭೂತ ಸೃಷ್ಟಿಯೇ ಅರಣ್ಯಗಳು.
ಹ್ಮ್
ಹಾಗಾಗಿ ನಮಗೆ ಇದನ್ನು ಉಳಿಸ್ಕೊಳ್ಳುವಂಥ ಕಾಳಜಿ ಏನಿದೆ ಅದನ್ನು ಸಾಮಾಜಿಕ ಪರಿಸರ ಕಾಳಜಿ ಅಂತ ಹೇಳ್ತೇವೆ ನಾವು.
ಹ್ಮ್ ಹ್ಮ್. ಸೊ ಈ ಸಾಮಾಜಿಕ ಪರಿಸರಕ್ಕೂ ಇವಾಗ ಇತರ ಪರಿಸರಕ್ಕೂ ಏನು ವ್ಯತ್ಯಾಸ ಇದೆ, ಏನು ಹೊಂದಾಣಿಕೆ ಹೇಗೆ?
ಮೇಡಮ್, ಈಗ ಭೌಗೋಳಿಕ ಪರಿಸರ ಅಂದರೆ ನೋಡಿ, ನಮಗೆ ಈ ಭೂಮಿ ಸೃಷ್ಟಿಯಾದಾಗ ಎಷ್ಟು ಜನಸಂಖ್ಯೆ ತಂದು ಗೊತ್ತಿಲ್ಲ.
ಹ್ಮ್.
ಬೆಳೀತಾ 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 ಇವತ್ತು ನಮ್ಮ ದೇಶದ ಜನಸಂಖ್ಯೆ ತಗೊಂಡ್ರೆ ನಾವು 145 ಕೋಟಿ ಬಂದಿದ್ದೇವೆ.
ಹೌದು.
ನಮ್ಮ ದೇಶಕ್ಕೆ ಹಿಂದೆ ಸ್ವತಂತ್ರ ಸಿಗುವಾಗ ನಮ್ಮ ದೇಶದಲ್ಲಿ ನಮ್ಮ ಮಾಹಿತಿ ತಿಳಿದುಕೊಂಡ ದಾಖಲೆಗಳ ಪ್ರಕಾರ 47% ಟೋಟಲ್ ಜಿಯೋಗ್ರಫಿಕಲಿ Forest ಅರಣ್ಯಗಳಿತ್ತಂತ.
ಹ್ಮ್. ಹ್ಮ್.
ಈಗ ನೋಡಿದ್ರೆ 22ರಿಂದ 23% ಅರಣ್ಯಗಳಿದೆ.
ಹ್ಮ್.
ಅಂದರೆ ನಾವು ಅಭಿವೃದ್ಧಿ ಹೆಸರಲ್ಲಿ ಭೌತಿಕ ಪರಿಸರವನ್ನು ದಿನೇ ದಿನೇ ಬದಲಾಯಿಸ್ತಾ ಇದ್ದೇವೆ.
ಹ್ಮ್.
ಆ ಭೌತಿಕ ಪರಿಸರವನ್ನು ದಿನೇ ದಿನೇ ಬದಲಾಯಿಸುವಾಗ ಅಲ್ಲಿರುವ ಒಂದಿಷ್ಟು ಜೀವರಾಶಿಗಳು ನಾಶ ಆಗ್ತದೆ, ಅಂದರೆ ಜೈವಿಕ ಪರಿಸರವು ನಾಶ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ಜೈವಿಕ ಪರಿಸರ ನಾಶ ಆದಾಗ ನಮಗೇನಾಗ್ತದೆ, ಮೂಲಭೂತವಾಗಿ ಬೇಕಾದಂಥ ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಶುದ್ಧವಾದ ಬೆಳಕು ಸಿಗ್ತಾ ಇಲ್ಲ ಇವತ್ತು.
ಹ್ಮ್. ಹ್ಮ್.
ಅಂದರೆ ಹಿಂದಿನ ಕಾಲದಲ್ಲಿ ಮಳೆಗಾಲ ಅಥವಾ ಏನು ಚಳಿಗಾಲ, ಬೇಸಿಗೆಗಾಲ, ಮೂರು ಕಾಲ ಅಂತ ಹೇಳ್ತಿದ್ವಿ.
ಹ್ಮ್.
ಇವತ್ತು ನೋಡಿ ಮೇಡಮ್, ಎಲ್ಲ ಕಾಲವೂ ಮಳೆಗಾಲ ಆಗಿದೆ. ಯಾವಾಗ ಮಳೆ, ಬೆಂಗಳೂರಂಥ ಪಟ್ಟಣಗಳಲ್ಲಿ ಯಾವಾಗ ಮಳೆ ಬರುತ್ತಂತ ಹೇಳೋದೇ ಕಷ್ಟ.
ಹೌದು. ಹೌದು.
ಕೇಳಿದರೆ ಸೈಕ್ಲೋನ್ ಎಫೆಕ್ಟ್, ವಾಯುಭಾರ ಕುಸಿತ, ಮಳೆ ಬಂತು ಅಂತ.
ಹ್ಮ್. ಹೌದು.
ಹಾಗಾಗಿ ಈ ಕಾರಣ ಯಾಕಂದರೆ ಈ ಪರಿಸರದ ದುಷ್ಪರಿಣಾಮಗಳೇ ಇವೆಲ್ಲ ಆಗ್ಲಿಕ್ಕೆ ಕಾರಣ ಮೇಡಮ್.
ಈ ಹವಾಮಾನ ವೈಪರೀತ್ಯ ಬದಲಾವಣೆ ಕೂಡ ಇದಕ್ಕೊಂದು ಕಾರಣ.
ಹಾಂ, ಹವಾಮಾನ ವೈಪರೀತ್ಯಕ್ಕೆ ಮೂಲ ಕಾರಣ ಅರಣ್ಯಗಳ ಸಂಖ್ಯೆ ಕ್ಷೀಣಿಸುವುದು ಮತ್ತು ಪರಿಸರ ಮಾಲಿನ್ಯ.
ಕ್ಷೀಣಿಸಿರುವುದು. ಹೌದು.
ಪರಿಸರ ಮಾಲಿನ್ಯ ಅಂದರೆ ಕೇವಲ ಏನು ನಮ್ಮ ಕಾಡಿನಲ್ಲಿರೋ ವೃಕ್ಷದಟ್ಟಣೆ ಕಮ್ಮಿ ಅಷ್ಟೇ ಅಂತಲ್ಲ, ವಾಯು ಮಾಲಿನ್ಯ ಇರ್ಬೋದು, ಜಲ ಮಾಲಿನ್ಯ ಇರ್ಬೋದು, ಸಮುದ್ರ ಮಾಲಿನ್ಯ ಇರ್ಬೋದು, ಆಮೇಲೆ ಅಣುವಿಕಿರಣ ಮಾಲಿನ್ಯ ಇರ್ಬೋದು, ಶಬ್ದ ಮಾಲಿನ್ಯ ಇರ್ಬೋದು, ಇವೆಲ್ಲವೂ ಪರಿಸರ ಮಾಲಿನ್ಯದ ಭಾಗಗಳಾಗಿವೆ ಮೇಡಮ್.
ವಾಹನಗಳನ್ನು. ಹ್ಮ್ ಹ್ಮ್. ಹ್ಮ್. ಈ ಅರಣ್ಯಗಳ ರಕ್ಷಣೆ ಆಗಿರಬಹುದು, ಈಗ ಜೀವಿಗಳ ಸಂರಕ್ಷಣೆ ಆಗಿರ್ಬೋದು, ಅದರಲ್ಲಿ ಕೂಡ ಈ ಒಂದು ಸಾಮಾಜಿಕ ಪರಿಸರದ ಪಾತ್ರ ಏನು ಇರತ್ತೆ ಅದರಲ್ಲಿ?
ಮೇಡಮ್, ನಮ್ಮ ಹಿರಿಯರಿಗೆ ಸಾಮಾಜಿಕ ಪರಿಸರದ ಕಾಳಜಿ ಹೇಗಿತ್ತು ಅಂತ ಹೇಳಿದರೆ, ಒಂದು ಸಭೆ ಸಮಾರಂಭ ಮಾಡುವಾಗ ಅವರು ತಳಿರು ತೋರಣಗಳಿಂದ ಮಾಡ್ತಿದ್ರು.
ಹ್ಮ್. ಹೌದು.
ಉದ್ದೇಶ ಅಂತ ಹೇಳಿದ್ರೆ, ಯಾವುದೇ ಫೈಕಸ್ ಜಾತಿಯ ಎಲೆಯನ್ನು ಅದನ್ನು ತೆಗೆದು 24 ಅವರ್ಸ್ ನೀವು ಒಂದು ಸಭೆ ಸಮಾರಂಭದ ತೋರಣಗಳಾಗಿ ಮಾಡಿದರೆ ಅಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ನಾನು 24 ಗಂಟೆಗಳ ಕಾಲ ಹೀರ್ಕೊಳ್ತಿತ್ತು.
ಹ್ಮ್.
ಜನಸಂಖ್ಯೆ ಜಾಸ್ತಿ ಆಗುವಾಗ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ದಟ್ಟಣೆ ಜಾಸ್ತಿ ಆಗ್ತದೆ.
ಹ್ಮ್.
ಆವಾಗ ಅದನ್ನು ಹೀರ್ಕೊಂಡಾಗ ಅವರಿಗೆ ಈ ಕಾರ್ಬನ್ ಅಂದರೆ ಅವರು ಉಸಿರಾಡೋ ಗಾಳಿ ಸಿಗ್ತಿತ್ತು, ಶುದ್ಧವಾದ ಗಾಳಿ ಸಿಗ್ತಿತ್ತು. ಕಾರ್ಬನ್ ಡೈಆಕ್ಸೈಡ್ ಡೆನ್ಸಿಟಿ ಕಡಿಮೆ ಆಗಿ ಏನು ಅವರಿಗೆ ಒಂದು ಉತ್ತಮ ಆರೋಗ್ಯಕರವಾಗಿರ್ತಿದ್ರು.
ಹೌದು.
ಮತ್ತು
ಸೊ ಇದ್ರದ್ದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ಯಾಕೆ ಇದನ್ನ ತಳಿರು ತೋರಣ ಯಾಕೆ ಮಾಡ್ತಾ ಇರೋ, ಅದು ಒಂದು ಮೂಢನಂಬಿಕೆ ಅನ್ನೋ ಒಂದು.
ಈಗ ಗೊತ್ತೇ ಇಲ್ಲ ಇದು ಅಲ್ಲ, ಈಗ ಇಲ್ಲ, ಈಗಿನ ಜನ್ರೇಷನಿಗೆ ವಿಷಯನೇ ಗೊತ್ತಿಲ್ಲ ಮೇಡಮ್.
ಹೌದು.
ಆಮೇಲೆ ಇನ್ನೊಂದಂತ ಹೇಳಿದರೆ, ಬೇರೆ ಬೇರೆ ಒಂದು ಸಭೆ ಸಮಾರಂಭಗಳಾಗುವಾಗ ಅದನ್ನು ಹೆಚ್ಚು ಅರಳಿ ಮರದ ಅಡಿಯಲ್ಲಿ, ನೆರಳಿ ಅಂದರೆ ಒಂದು ಕಟ್ಟೆ, ಸಾಮಾನ್ಯ ಹಳ್ಳಿಗಳ ಸಾಮಾನ್ಯಗಳ ಅರಳಿಕಟ್ಟೆ, ಆ ಅರಳಿಕಟ್ಟೆಗಳಲ್ಲಿ ಇಂಥ ಒಂದು ಸಭೆ ಸಮಾರಂಭಗಳನ್ನು ಮಾಡ್ತಿದ್ರು.
ಹ್ಮ್. ಹೌದು. ಅರಳಿಕಟ್ಟೆ ಅಂತ ಹೇಳಿ ಬಹಳಷ್ಟು ನಾವು ನೋಡ್ತಾ ಇದ್ವಿ.
ಯಾಕಂದರೆ ಅಲ್ಲಿ ಶುದ್ಧವಾದ ಗಾಳಿ ಸಿಗುತ್ತೆ, ಆಮ್ಲಜನಕ ಸಿಗುತ್ತೆ.
ಆಮ್ಲಜನಕ ಸಿಗ್ತೈತೆ.
ಭಾಳ ಜನರಿಗೆ ಗೊತ್ತಿರಲಿಲ್ಲ. ಆದರೆ ಕೋವಿಡ್ ಅಂತ ಮಹಾಮಾರಿ ಬಂದ ಮೇಲೆ ತುಂಬ ಜನರಿಗೆ ಲಂಗ್ಸ್ ಭಾಳ ಪ್ರಾಮುಖ್ಯತೆ ಇದೆ.
ಹ್ಮ್. ಹೌದು.
ಯಾಕಂದರೆ ಲಂಗ್ಸು ಉಸಿರಾಡದಿದ್ದರೆ ಮನುಷ್ಯನ ಬೇರೆ ಯಾವುದೇ ಅಂಗಗಳು ಅದು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಸತ್ಯ ಗೊತ್ತಾಯಿತು.
ಉಸಿರಾಡಕ್ಕೆ. ಮಾಡ್ತಾರೆ. ಹ್ಮ್. ಸತ್ಯ ಗೊತ್ತಾಯ್ತು ಅವ್ರಿಗೆ.
ಆ ಸತ್ಯ ದಿನೇ ದಿನೇ ಕಡಿಮೆ ಆಗ್ತಾಯಿದೆ.
ಹ್ಮ್.
ಅದೇ ನಮ್ಮ ದೌರ್ಭಾಗ್ಯ ಅಂತ ಹೇಳ್ಬೋದು.
ದೂರ. ಹೌದು. ಅಂದರೆ ಈ ಅರಣ್ಯ ಹಾಗೂ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಈ ಒಂದು ಸಾಮಾಜಿಕ ಜಂಟಿ ಅರಣ್ಯ ಯೋಜನೆಯ ಒಂದು ಪಾತ್ರ ಹೇಗಿರುತ್ತೆ, ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತೆ ಈ ಯೋಜನೆ?
ಮೇಡಮ್, ಹಿಂದಿನಿಂದಲೂ ಕೂಡ ಅರಣ್ಯಗಳು ಮತ್ತು ಹಳ್ಳಿಯ ಜನರಿಗೂ ಒಂದು ಅವಿನಾಭಾವ ಸಂಬಂಧ ಇತ್ತು.
ಹ್ಮ್. ಹ್ಮ್.
ಅಂದರೆ ಅರಣ್ಯ ಇಲಾಖೆ ಜೊತೆ ಜೊತೆಯಾಗಿ ಅಲ್ಲಿಯ ಆ ಅರಣ್ಯ ಇರುವಂಥ ಭಾಗದ ಸ್ಥಳೀಯ ಜನಗಳು ಸಪೋರ್ಟಿಂಗ್ ಆಗಿ, ಯಾಕಂದರೆ ಅವರು ಅರಣ್ಯದ ಮೇಲೆ ಅವಲಂಬಿತವಾಗಿದ್ದರು.
ಸ್ಥಳೀಯರು. ಹ್ಮ್.
ಯಾಕಂದರೆ ಕಟ್ಟಿಗೆ ಇರ್ಬೋದು, ಅಂದರೆ ಕೃಷಿ ಪದ್ಧತಿ ಹೇಗಿತ್ತಂದರೆ ಸಾವಯವ ಗೊಬ್ಬರ ಪದ್ಧತಿ ಇತ್ತು.
ಹ್ಮ್.
ಆ ಸಾವಯವ ಗೊಬ್ಬರ ತಯಾರಾಗಬೇಕಂತ ಅಂದರೆ ಅರಣ್ಯದ ತರಗಲೆಗಳು, ಹಸಿ ಎಲೆಗಳು, ಸೊಪ್ಪುಗಳು ಇವೆಲ್ಲ ಬೇಕಾಗ್ತಿತ್ತು. ಹಾಗಾಗಿ ಜನ ಕಾಡಿನ ಮೇಲೆ ಅವಲಂಬಿತ ಆಗಿದ್ರು.
ಹ್ಮ್.
ದಿನೇ ದಿನೇ ಕೃಷಿ ಪದ್ಧತಿ ಬದಲಾಯಿತು. ಇವತ್ತು ನಾವು ರಾಸಾಯನಿಕ ಗೊಬ್ಬರಗಳನ್ನು ಬೆಳೀತಾ ಕೃಷಿ ಪದ್ಧತಿ ಬದಲಾಯಿಂದಾಗಿ ಜನರು ಅರಣ್ಯದ ಮೇಲೆ ಅವಲಂಬಿತ ಕಡಿಮೆ ಆದರೂ, ಯಾಕಂದರೆ ಕಡಿಮೆ ಆಗುವಂಥ ಅನಿವಾರ್ಯವೂ ಇತ್ತು. ಯಾಕಂದರೆ Forest ಪರ್ಸೆಂಟೇಜ್ ದಿನೇ ದಿನ ಕಡಿಮೆ ಆಗ್ತಾಯಿತ್ತು.
ಹೌದು. ಹ್ಮ್.
ಆದರೆ ಆ ಇರುವ ಅರಣ್ಯಗಳನ್ನು ಉಳಿಸ್ಕೊಳ್ಬೇಕು. ಯಾಕಂದ್ರೆ ನಮಗೆ ಕುಡಿಯುವ ನೀರು, ಶುದ್ಧವಾದ ಗಾಳಿಗೋಸ್ಕರ ಆದರೂ ಅರಣ್ಯ ಉಳಿಸ್ಕೊಳ್ಬೇಕು ಅನ್ನೋ ಭಾವನೆ ಈಗಿನ ಯಂಗ್ ಜನ್ರೇಷನ್ ಕಡಿಮೆ ಆಗ್ತಾ ಹೋಯಿತು. ಇವತ್ತು ಹಳ್ಳಿಗಳಲ್ಲಿ ಹೋದರೆ ಜನರು ಒಂದು ಮರವನ್ನು ಕಡಿಯೋದಕ್ಕಿಂತ ಮುಂಚೆ ಅವ್ರು 10 ಬಾರಿ ಯೋಚನೆ ಮಾಡ್ತಾರೆ.
ಹ್ಮ್.
ಅಲ್ಲಿಯ ಲೋಕಲ್ ದೈವ ದೇವರುಗಳನ್ನು ನೆಂದು ಆ ಮರವನ್ನು ಕಡಿದು ಪುನಃ ಒಂದು ಸಸಿಯನ್ನು ಒಂದು ಅವಶ್ಯಕ್ಕೆ ಕಡ್ದಲ್ಲಿ ಪರಿಹಾರವಾಗಿ 10 ಸಸಿಗಳು ನೆಡ್ತಾರೆ.
ಹ್ಮ್. ಅದು ಪರ್ಯಾಯವಾಗಿ. ಹ್ಮ್. ಹ್ಮ್.
ಆದರೆ ಉದ್ದೇಶ ಅಂತ ಹೇಳಿದ್ರೆ ವೃಕ್ಷ ದಟ್ಟಣೆ ಇರಬೇಕು.
ಹ್ಮ್.
ಅಂದರೆ ಮಾನವನಿಗೂ ಮತ್ತು ಏನು ಪರಿಸರಕ್ಕೂ ಭಾಳ ಸಂಬಂಧ ಇದೆ.
ಹೌದು.
ಯಾಕಂದರೆ ಪರಿಸರ ಉಳಿದ್ರೆ ಮಾನವ ಉಳಿಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ 1988ರಲ್ಲಿ ಭಾರತ ಅರಣ್ಯ ನೀತಿ ಅಂತ ತರ್ತಾರೆ.
ಹ್ಮ್.
ನೀತಿ ಅಂತಂದು ಈ ಅವೇರ್ನೆಸ್ಗಳನ್ನು ಜನರಿಗೆ ಸ್ವಲ್ಪ ತಿಳಿಸುವ ಅಂತೇಳಿ ಜಂಟಿ ಅರಣ್ಯ ಯೋಜನೆ ಅನ್ನುವಂಥ ಒಂದು ಯೋಜನೆಯನ್ನು ತರ್ತಾರೆ.
ಹ್ಮ್. ಹ್ಮ್.
ಈ ಯೋಜನೆ ಪ್ರಕಾರ ಎಲ್ಲ ಕಡೆಗಳಲ್ಲಿ ಗ್ರಾಮ ಸಮುದಾಯಗಳನ್ನು ಸೇರಿಸ್ಕೊಂಡು ಅರಣ್ಯ ರಕ್ಷಣೆ, ಅರಣ್ಯ ಅಭಿವೃದ್ಧಿ, ವನ್ಯಜೀವಿಗಳ ಸಂರಕ್ಷಣೆ ಅನ್ನ ಈ ಸಾಮಾಜಿಕ ಪರಿಸರದ ಕಾಳಜಿಯನ್ನು ಈ ಸಮುದಾಯಗಳಿಗೆ ತಿಳಿಸಿ ಹೇಳಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಯೋಜನೆಯನ್ನು ತರ್ತಾರೆ ಮೇಡಮ್.
ಹ್ಮ್. ಓಕೆ. ಈ ಯೋಜನೆ ತಂದರು. ಅದಕ್ಕಿಂತ ಮುಂಚೆ ನಾವು ಹೇಳೋದಾದರೆ ಈ ಅಕ್ರಮ ಒಂದು ಬೇಟೆ ಇರ್ಬೋದು, ಇಲ್ಲಾಂದರೆ ಈ ಏನು ಅಕ್ರಮ ಗಣಿಗಾರಿಕೆ ಇರ್ಬೋದು ಕಾಡುಗಳ ಬಳಿ ಇರುವಂಥವ್ರು, ಆಮೇಲೆ ಈ ಒಂದು ಪ್ರಾಣಿಗಳ ಬೇಟೆ ಜೊತೆಗೆ ಈ ಒಂದು ಒತ್ತುವರಿ, ಜಾಗ ಒತ್ತುವರಿ ಕೂಡ ನಾವು ನೋಡ್ತಾ ಇದ್ವಿ. ಈಗ ಗ್ರಾಮ ಸಮುದಾಯಗಳಿಗೆ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಿದಾಗ ಅವೆಲ್ಲ ಕೆಲಸಗಳು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಯೋಜನೆ ಯಾವ ರೀತಿ ಒಂದು ಸಹಕಾರ ನೀಡ್ತಾ ಇದೆ?
ಮೇಡಮ್, ಜನಸಂಖ್ಯೆ ಜಾಸ್ತಿ ಆಗ್ತಾ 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 ಭೂಮಿಯ ಮೇಲಿನ ವ್ಯಾಮೋಹ ಜನರಿಗೆ ಜಾಸ್ತಿ ಆಯಿತು.
ಹ್ಮ್. ಹೌದು.
ಆಮೇಲೆ ಜನರ ಅಭಿವೃದ್ಧಿಗೋಸ್ಕರ ಈಗ ಒಂದು ಗಣಿಗಾರಿಕೆ ಬೇಕು, ಮರಳು ತೆಗಿಬೇಕು, ಮರಗಳು ಈಗ ಸ್ವಲ್ಪ ಮರಗಳಿಂದ ಅದ್ರದ್ದು ಸಂಪನ್ಮೂಲಗಳು ಬೇಕು. ಆ ಥರ ಒಂಥರ ಹಳ್ಳಿ ಜನರುಗಳು ಏನಾದರೂ ಸ್ವಲ್ಪ ಬದಲಾವಣೆ ಆದರು ಅಂದರೆ ವಾಣಿಜ್ಯ ಬೆಳೆಗಳಿಗೆ ಹೋದರು.
ಹ್ಮ್. ಹೌದು.
ಇವತ್ತು ಅಡಿಕೆ ಇರ್ಬೋದು, ತೆಂಗಿರ್ಬೋದು, ರಬ್ಬರ್ ಇರ್ಬೋದು, ಇಂಥ ಒಂದೇ ಅಂದರೆ ಏನು ಮೋನೋಕಲ್ಚರ್ ಅಂತ ಬಯೋಡೈವರ್ಸಿಟಿ, ಜೀವ ವೈವಿಧ್ಯತೆಯನ್ನು ಮರೆತು ಏನೋ ಮೋನೋಕಲ್ಚರ್ ಅಂದರೆ ಒಂದೇ ಥರದ ಬೆಳೆಗಳಿಗೆ ಹೋದಾಗ ಅಲ್ಲಿರುವ ಒಂದಿಷ್ಟು ಜೀವರಾಶಿಗಳಿಗೆ ತೊಂದರೆ ಆಗ್ತದೆ.
ಹ್ಮ್. ಒಂದೇ ರೀತಿ. ಹ್ಮ್. ಹ್ಮ್.
ಬಹುಶಃ ಈ ಪರಿಸರದಲ್ಲಿ 30% ರಿಂದ 40% ಅಂದರೆ ಈ ದ್ಯುತಿ ಸಂಶ್ಲೇಷಣಕ್ಕೆ ಪರಾಗಸ್ಪರ್ಶ ಕ್ರಿಯೆಯನ್ನು ಜೇನುನೊಣ ಒಂದೇ ಮಾಡ್ತಾ ಇದೆ. ಅಂಥ ಜೇನುನೊಣಗಳ ಸಂತತಿ ಕಡಿಮೆ. ಯಾಕಂದರೆ ಒಂದೇ ಥರದ ಬೆಳೆಗಳನ್ನು ಬೆಳೆದಾಗ ಪರಿಸರದಲ್ಲಿ ಏನಾಗ್ತದೆ, ಅಲ್ಲಿರುವ ಒಂದಿಷ್ಟು ಜೀವರಾಶಿಗಳು ನಾಶ ಆಗ್ತದೆ. ಈ ದೆಸೆಯಿಂದಾಗಿ ಮತ್ತೆ ಅಭಿವೃದ್ಧಿ ಹೊಂದಿರುವ ಜನಸಂಖ್ಯೆ ದಿನ ದಿನ ಜನಸಂಖ್ಯೆ ಸ್ಫೋಟ, ಜನಸಂಖ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇತ್ತು. ಪ್ರತಿಯೊಬ್ಬರಿಗೂ ವಾಸ್ತವಿಕ ಮನೆ ಬೇಕು, ಅವರ ಬೇರೆ ಬೇರೆ ಮೂಲಭೂತ ಅವಶ್ಯಕತೆಗಳಿಗೆ ಹೋಗಿ ಅವರ ನಿಜವಾದ ಮೂಲಭೂತ ಅವಶ್ಯಕತೆಗಾದ ಉತ್ತಮ ಗಾಳಿ, ಉತ್ತಮ ಬೆಳಕು, ಉತ್ತಮ ನೀರಿಗೆ ಇವತ್ತು ಜನರು ಏನು ಅದನ್ನು ಬೇಡುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೇವೆ ನಾವು.
ಈ ಒಂದು ಅರಣ್ಯ ಯೋಜನೆ ಏನು ನಾವು ಜಂಟಿ ಅರಣ್ಯ ಯೋಜನೆ ಇದೆ, ಇದರಲ್ಲಿ ಗ್ರಾಮ ಅರಣ್ಯ ಸಮಿತಿಗಳ ಪಾತ್ರ ಏನು, ಹೇಗೆ ಇವೆರಡು ಹೊಂದಾಣಿಕೆಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ?
ಮೇಡಮ್, 1988ರ ಅರಣ್ಯ ನೀತಿಯಲ್ಲಿ ಏನು ಜಂಟಿ ಅರಣ್ಯ ಯೋಜನೆ ತಂದ ನಂತರ Karnataka ಸರ್ಕಾರ 2002ರಲ್ಲಿ ಒಂದು ಪಾಲಿಸಿದರೆ ಪಾಲು ಅನ್ನುವಂಥ ಒಂದು ಸರ್ಕಾರಿ ಆದೇಶವನ್ನು ಬಿಡುಗಡೆ ಮಾಡ್ತದೆ. ಬಿಡುಗಡೆ ಮಾಡಿ ಎಲ್ಲೆಲ್ಲಿ ಅರಣ್ಯ ಅಧಿಸೂಚಿತ ಅರಣ್ಯಗಳು ಅಂದರೆ ಅಧಿಸೂಚಿತ ಅರಣ್ಯಗಳಿದ್ದಾವೆ, ಎಲ್ಲೆಲ್ಲಿ ಆ ಸಮುದಾಯಗಳಿದ್ದಾವೆ, ಅಲ್ಲಿ ಗ್ರಾಮ ಅರಣ್ಯ ಸಮಿತಿಗಳನ್ನು ರಚನೆ ಮಾಡಿ ಅವರಿಗೆ ಅಲ್ಲಿ ಆ ಅರಣ್ಯದ ಒಂದು ನಿರ್ವಹಣೆ ಹಕ್ಕನ್ನು ನಮ್ಮ ಇಲಾಖೆ ಜೊತೆಗೆ ಸೇರಿಸ್ಕೊಂಡು ಅವರಿಗೆ ಹಕ್ಕನ್ನು ಕೊಡ್ತದೆ.
ಅಲ್ಲಿ ಸ್ಥಳೀಯರಲ್ಲಿ ಗುರುತಿಸಿ
ಅಂದರೆ ಆ ಅರಣ್ಯವನ್ನು ಕಾಪಾಡಿಕೊಳ್ಳುವ, ಅಂದರೆ ಗ್ರಾಮದಲ್ಲಿ ಒಳ್ಳೆಯ ನೀರು, ಒಳ್ಳೆಯ ಗಾಳಿ, ಒಳ್ಳೆಯ ಬೆಳಕು ಸಿಗಬೇಕಾದ್ರೆ ನಿಮ್ಮ ಭಾಗದ ಅರಣ್ಯವನ್ನು ನೀವು ಇಲಾಖೆ ಜೊತೆ ಸೇರಿ ಸಂರಕ್ಷಣೆ ಮಾಡ್ಕೊಳ್ಳಿ, ನಿಮಗೂ ಒಂದಿಷ್ಟು ಶೇರ್ ಅಂದರೆ ನಿಮ್ಮ ಗ್ರಾಮದ ಅಭಿವೃದ್ಧಿಗೆ ಮತ್ತು ನಿಮ್ಮ ಅರಣ್ಯಗಳ ಅಭಿವೃದ್ಧಿಗೆ ಈ ಅಲ್ಲಿಂದ ಆ ಅರಣ್ಯದಿಂದ ಬರುವ ಸಂಪನ್ಮೂಲದಲ್ಲಿ ನಿಮಗೂ ಒಂದಿಷ್ಟು ಶೇರ್ ಅಂದರೆ ಪಾಲಿಸಿದರೆ ಪಾಲು, ನಿಮಗೊಂದಿಷ್ಟು ಶೇರ್ ಕೊಡ್ತೇವೆ ಅನ್ನುವಂಥ ಒಂದು ಕಾನ್ಸೆಪ್ಟೊಂದಿಗೆ ಒಂದು ಸರ್ಕಾರಿ ಆದೇಶವನ್ನು ಬಿಡುಗಡೆ ಮಾಡ್ತಾರೆ. ಈ ಆದೇಶದ ಪ್ರಕಾರ ಮೇಡಮ್, ಅಲ್ಲಿ ಏನು ಕಾಡಿನಲ್ಲಿ ಮರಗಿಡಗಳಿರ್ತವೆ, ಆ ಬಿದ್ದ ಮರಗಳನ್ನು ತೆಗೆದಾಗ ಅದರಲ್ಲಿ ರಿಸರ್ವ್ ಮರಗಳನ್ನು ಹೊರತುಪಡಿಸಿ ಉಳಿದ ಮರಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಡಿಪೋ ತಂದಾಗ ಅದರಲ್ಲಿ 50% ಆದಾಯ ಅವರಿಗೆ. ಆಮೇಲೆ ಅವರ ಏನು ಕಾಡುತ್ಪನ್ನಗಳು ಬರ್ತದೆ ಅದರಲ್ಲಿ 90% ಆದಾಯ ಅವರಿಗೆ, 10% ಸರ್ಕಾರಕ್ಕೆ. ಇನ್ನು ಅವರೇ ಗ್ರಾಮ ಈ ಸಂಪನ್ಮೂಲಗಳಿಂದ ಅವರೇ ಬೆಳೆಸಿದಂಥ ಒಂದು ರೊಟೇಷನ್ ನಡುತೋಪುಗಳಿದ್ದಾಗ ಅಲ್ಲಿ ಅದರಲ್ಲಿ ಅವರಿಗೆ 75% ಅವರಿಗೆ, 25% ಸರ್ಕಾರಕ್ಕೆ. ಈ ಹಿಂದೆ ಗ್ರಾಮಾರಣ್ಯ ಸಮಿತಿಗಳನ್ನು ರಚನೆ ಆಗೋದಕ್ಕಿಂತ ಮುಂಚೆ ಏನು ನಾವು ಬೆಳೆಸಿದ್ದೇವೆ ನಡುತೋಪುಗಳು, ಅದರ ಕಟಾವಣೆಯಿಂದ 50% ಗ್ರಾಮಾರಣ್ಯ ಸಮಿತಿಗೆ, 50% ಸರ್ಕಾರಕ್ಕೆ. ಅಂದರೆ ನಮ್ಮ ಎಕ್ಸ್ಟ್ರಾಕ್ಷನ್ ಕಾಸ್ಟ್ ಅದಕ್ಕೆ ಏನು ಅದು ಕಡಿತಲೆ ಮಾಡಿ ಅದನ್ನು ಹರಾಜು ಮಾಡುವ ಖರ್ಚನ್ನು ಕಡಿದು ಉಳಿದ ಭಾಗದಲ್ಲಿ ಅವರಿಗೆ ಕೊಡುವಂಥ ವ್ಯವಸ್ಥೆ. ಯಾಕಂತ ಹೇಳಿದ್ರೆ ಇದರಿಂದ ಒಂದಿಷ್ಟು ಗ್ರಾಮ ಅದರ ಆ ಬಂದಂಥ ಆ ಗ್ರಾಮಾರಣ್ಯ ಸಮಿತಿ ಬಂತ ಈ ಆದಾಯದಲ್ಲಿ 50% ಗ್ರಾಮಾಭಿವೃದ್ಧಿಗೆ, ಅಂದರೆ ಆ ಗ್ರಾಮದ ಸ್ಕೂಲ್ ಇರ್ಬೋದು, ಶೌಚಾಲಯ ಇರ್ಬೋದು, ರಸ್ತೆಗಳಿರ್ಬೋದು, ಅಥವಾ ಬೇರೆ ಅವರಿಗೆ ಸಣ್ಣ ಪ್ರಮಾಣದ ಕಿಂಡಿ ಅಣೆಕಟ್ಟಿರ್ಬೋದು, ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಅದಕ್ಕೆ ಉಪಯೋಗಿಸ್ಕೊಳ್ಬೋದು. ಇನ್ನು 50 ಭಾಗವನ್ನು ಆ ಅವರ ಸಮುದಾಯ ಅರಣ್ಯವನ್ನು ಅಭಿವೃದ್ಧಿ ಪಡಿಸ್ಕೊಳ್ಳಿಕ್ಕೆ, ಅಲ್ಲಿ ಎಲ್ಲೆಲ್ಲಿ ಖಾಲಿ ಜಾಗ ಸಸಿ ನೆಡಲಿಕ್ಕೆ, ಅರಣ್ಯ ಬೌಂಡ್ರಿಯನ್ನು ಮಾಡಲಿಕ್ಕೆ, ಅರಣ್ಯದ ಕಲ್ಲು ಗುಪ್ಪೆಗಳನ್ನು ಕಟ್ಟಲಿಕ್ಕೆ, ಅಥವಾ ಬೆಂಕಿ ಬೆಂಕಿ ಸಂದರ್ಭದಲ್ಲಿ ಬೆಂಕಿ ವಾಚರ್ಗಳನ್ನು ನೇಮಿಸ್ಕೊಳ್ಳಿಕ್ಕೆ, ಆ ಥರ ಅವರು ಅರಣ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಕ್ಕೆ ಖರ್ಚು ಮಾಡಲಿಕ್ಕೆ ಅವಕಾಶವನ್ನು ಸರ್ಕಾರಿ ಆದೇಶದಲ್ಲಿ ಸರ್ಕಾರ ಕಲ್ಪಿಸಿಕೊಡ್ತದೆ ಮೇಡಮ್.
ಓಕೆ. ಅಂದರೆ ಮರಪಟ್ಟ ಯೋಜನೆ ಕೂಡ ಅದೇ ರೀತಿಯಾಗಿ ಅದಂತದ್ದಲ್ಲ?
ಹಾಂ, ಮರಪಟ್ಟ ಯೋಜನೆ ಇದು ಸ್ವಲ್ಪ ಬದಲಾವಣೆ ಮೇಡಮ್. ಮರಪಟ್ಟ ಅಂತ ಹೇಳಿದ್ರೆ ನಾವೀಗ ರಸ್ತೆ ಬದಿ ನಡುತೋಪು ಮಾಡ್ತೇವೆ ಅರಣ್ಯ ಇಲಾಖೆ ವತಿಯಿಂದ, ಅಥವಾ ಸಾಮಾಜಿಕ ಅರಣ್ಯದಿಂದ ಮಾಡ್ತೇವೆ, ಅಥವಾ ಸಾರ್ವಜನಿಕ ಯಾರೋ ಒಂದು ಸಂಘ ಸಂಸ್ಥೆಯಲ್ಲಿ ಮಾಡ್ತಾರೆ.
ಬದಲಾವಣೆ ಇದೆ. ಹ್ಮ್. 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 ಹ್ಮ್.
ಆವಾಗ ಯಾರ ಮನೆ ಎದುರುಗಡೆ ಎಷ್ಟು ಸಸಿಗಳು ಬರ್ತದೆ ಅಷ್ಟು ಸಸಿಗಳನ್ನು ಅವರು ತಾನು ಆ ಸಸಿಯನ್ನು ಪೋಷಣೆ ಮಾಡಿ ನೋಡ್ಕೊಳ್ತೇವೆ ಅನ್ನೋದಾದರೆ ಅವರಿಗೆ ನಾವು ಒಂದು ಸಸಿಗೆ 10 ರೂಪಾಯಿನ ಅಥವಾ ಪಡ್ಕೊಂಡು ನಾವೇನು ಮಾಡ್ತೇವೆ, ಅವರಿಗೆ ಮರಪಟ್ಟ ಯೋಜನೆಯನ್ನು ಕೊಡ್ತೇವೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅವರು ಅದನ್ನು ಪೋಷಣೆ ಮಾಡ್ಕೊಂಡು ಬರಬೇಕು. ಈಗ ನಾವೊಂದು ಹಲಸಿನ ಮರ ನೆಡ್ಬೋದು ಅಥವಾ ಒಂದು ಹಣ್ಣು ಹಂಪಲುಗಳನ್ನು ನೆಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಆ ಮರದಿಂದ ಬರುವ ಫಲಗಳು ಅಷ್ಟು ಅವರಿಗೆ ಇರ್ತದೆ.
ಹ್ಮ್, ಹ್ಮ್.
ಆ ನಂತರ ಮರ 75 ವರ್ಷ ಆಗಿ ಅದು ಮೆಚುರಿಟಿ ಬಂದ ನಂತರ ಆ ಮರ ಒಂದು ವೇಳೆ ಎಕ್ಸ್ಟ್ರಾಕ್ಟ್ ಮಾಡಿದಾಗ, ಅದನ್ನು ಮಾಡಿದಾಗ ಆ ಮರದಿಂದ ಬರುವ ಆದಾಯದಲ್ಲಿ 75% ಆದಾಯ ಆ ಮರಪಟ್ಟದವರಿಗೆ, 25% ಆದಾಯ ಸರ್ಕಾರಕ್ಕೆ.
ಹ್ಮ್. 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 ಓಕೆ.
ಉದ್ದೇಶ ಅಂತ ಹೇಳಿದ್ರೆ ಏನಾಗಿದೆ, ಪ್ರತಿಯೊಬ್ಬರ ಮನೆ ಎದುರುಗಡೆ ನಾವು ಮರವನ್ನು ನೆಟ್ಟಾಗ ಸಾಮಾನ್ಯ ಜನರ ಭಾವನೆಯಲ್ಲಿ ಅದು ತರಗಲೆ ಉಳಿಸ್ತದೆ, ಅದು ಅಲ್ಲಿ ಇದು ಏನು ಅದು ಕಸದಿಂದ ಅಲ್ಲಿ ಸೊಳ್ಳೆ ಆಗ್ತದೆ.
ಹ್ಮ್. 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 ಮತ್ ಯಾರು ಹಾಕಿದಾರೋ ಅವ್ರದೇ ಕರ್ತವ್ಯ ಅದನ್ನ ಸಾಕೋದು ಅನ್ನೋದೊಂದು.
ಹಾಂ, ಸಾಮಾನ್ಯವಾಗಿ ಭಾಳ ಜನರ ತಲೆ ಏನಿದೆ ಅಂದರೆ ಮೇಡಮ್, ಅರಣ್ಯ ಇಲಾಖೆಯವರು ಬೆಳೆಸ್ತಾರೆ, ಅವರೇ ಉಳಿಸ್ಬೇಕು, ಅವರೇ ಬಳಸಬೇಕು.
ಹ್ಮ್. ಹ್ಮ್. ಅವರೇ ಉಳಿಸ್ಬೇಕು, ಅವರೇ ಬೆಳೆಸ್ಬೇಕು.
ಅದು ಸಾಧ್ಯ ಇಲ್ಲ ಮೇಡಮ್. ನಮ್ಮ ದೇಶದ ಸಂಸ್ಕೃತಿ ಏನಂದರೆ ಬೆಳೆಸಬೇಕು, ಅದನ್ನು ನಾವೆಲ್ಲ ಉಳಿಸ್ಬೇಕು.
ಹೌದು.
ಉಳಿಸಿದರೆ ಮುಂದಿನ ಜನಾಂಗಕ್ಕೆ ಬಳಸ್ಲಿಕ್ಕೆ ಬರ್ತದೆ.
ಮುಂದಿನ ಪೀಳಿಗೆಗೆ ಬೇಕಾಗತ್ತೆ ನಮ್ಮಿದ.
ಖಂಡಿತವಾಗಿ ನಮ್ಮ ಹಿರಿಯರು ಬೆಳೆಸಿ ಉಳಿಸೋದ್ರಿಂದಾಗಿ ನಾವು ಬಳಸ್ತಾ ಇದ್ದೇವೆ. ಹಾಗಾಗಿ ನಾವು ಬೆಳೆಸೋದನ್ನು ಸಾರ್ವಜನಿಕರು, ರೈತರು ಎಲ್ಲರೂ ಸಮುದಾಯ ಸೇರಿ ನಮ್ಮ ಜೊತೆ, ಇಲಾಖೆ ಜೊತೆ ಕೈ ಸೇರಿ ಉಳಿಸಿದರೆ ಆ ಮುಂದಿನ ಪೀಳಿಗೆ ಖಂಡಿತವಾಗಿಯೂ ನಾವು ಹೇಗೆ ಶುದ್ಧ ಗಾಳಿ, ಶುದ್ಧ ನೀರು, ಬೆಳಕು ಸದ್ಯಕ್ಕೆ ನಮ್ಗೆ ಸಿಗ್ತಾ ಇದೆ, ಅದನ್ನು ಬಳಸ್ತಾ ಇದ್ದೇವೆ, ಅದು ಮುಂದಿನ ಪೀಳಿಗೆಗೆ ಬಳಸ್ಲಿಕ್ಕೆ ಬರ್ತದೆ ಅನ್ನೋದು ಮೇಡಮ್.
ಹ್ಮ್. ಹ್ಮ್. ಈ ಮೊದಲಿಂದನೂ ನಾವು ಅದು ಕೇಳ್ತಾನೆ ಬಂದಿದ್ವಿ, ಮನೆಗೊಂದು ಸಸಿ ನೆಡಿ, ಎಲ್ಲರೂ ಅವ್ರವ್ರ ಮನೆ ಮುಂದೆ ಸಸಿ ನೆಟ್ಟರು ಎಷ್ಟೋ ನಾವು ಒಂದು ಹಸಿರೀಕರಣ ಮಾಡೋಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಇದೊಂದು ಒಂದು.
ಖಂಡಿತವಾಗಿ ಮೇಡಮ್, ಖಂಡಿತವಾಗಿ
ಇನ್ನು ಒಟ್ಟಾರೆಯಾಗಿ ನೋಡೋದಾದರೆ ನಾವು ಗ್ರಾಮಾರಣ್ಯ ಸಮಿತಿಗಳು ಏನು ಕಾರ್ಯವನ್ನು ನಿರ್ವಹಿಸ್ತವೆ, ಯಾವುದು ಏನು ಹೇಗೆ ಪ್ರಮುಖವಾಗಿ ಈ ಯೋಜನೆಯಲ್ಲಿ ಒಳಗೊಂಡಿರುತ್ತೆ ಅನ್ನೋದನ್ನು ತಿಳಿಸಿ.
ಮೇಡಮ್. ಗ್ರಾಮಾರಣ್ಯ ಸಮಿತಿಗಳು ಆ್ಯಕ್ಟಿವ್ ಆಗಿರಬೇಕು.
ಹ್ಮ್.
ಅದಕ್ಕೆ 11 ಜನರ ಸಮಿತಿ ಇದೆ. ಸ್ಥಳೀಯ ಗ್ರಾಮದವರ ಅಧ್ಯಕ್ಷರು ಬೇರೆ ಬೇರೆ ವಿಭಾಗದಲ್ಲಿ ಅವರ ಆಯ್ಕೆ ಮಾಡಿರ್ತಾರೆ.
ಹ್ಮ್.
ನಮ್ಮ ಡೆಪ್ಟಿ ಆರ್ ಉಪವಲಣ್ಯಾಧಿಕಾರಿಗಳು ಕಾರ್ಯದರ್ಶಿ ಆಗಿರ್ತಾರೆ. ಕೆಲವೊಂದು ಕಡೆ ಬೀಟ್ Forest ಅವರು ಕಾರ್ಯದರ್ಶಿ ಆಗಿರ್ತಾರೆ.
ಹ್ಮ್.
ಈ ಸಮಿತಿಯವರು ಆ್ಯಕ್ಟಿವ್ ಆಗಿ ಅವರು ಏನು ಅವರ ವ್ಯಾಪ್ತಿಗೆ ಸಮುದಾಯಕ್ಕೆ ಅರಣ್ಯ ಕೊಟ್ಟಿದ್ದಾರೆ, ಅದರಲ್ಲಿ ಏನೇನು ಸಂಪನ್ಮೂಲ ಇದೆ, ಅದನ್ನು ಯಾವುದನ್ನು ಕ್ರೋಢೀಕರಿಸಿ ನಾವು ಅದನ್ನು ತೆಗಿಬೇಕು, ಎಲ್ಲಿ ವೃಕ್ಷ ದಟ್ಟಣೆ ಕಡಿಮೆ ಇದೆ ಅಲ್ಲಿ ಅದನ್ನು ಜಾಸ್ತಿ ಮಾಡಬೇಕು, ಬೇರೆ ಪ್ರದೇಶದ ಜನ ಬೇಟೆಯಾಡ್ಲಿಕ್ಕೆ ಬರ್ತಾರಾ, ಆವಾಗ ಅದರ ನಿಯಂತ್ರಣಕ್ಕೆ ಏನು ಕ್ರಮ ಕೈಗೊಳ್ಳಬೇಕು, ಆಮೇಲೆ ಅಲ್ಲಿ ಏನು ಬೆಂಕಿ ಬಿದ್ದೇನಾದರೂ ಅಥವಾ ನಾಶ ಆಗ್ತದೆ, ಆ ಸಂದರ್ಭದಲ್ಲಿ ಸಹಕಾರ ಮಾಡಬೇಕು.
ಹ್ಮ್. ಹ್ಮ್.
ಹಿಂದಿನಿಂದಲೂ ಮೇಡಮ್ ನಮ್ಮ ಅರಣ್ಯ ಇಲಾಖೆ ಜೊತೆ ಜನಸಮುದಾಯ ಯಾವತ್ತೂ ಇತ್ತು.
ಹ್ಮ್.
ಒಂದಿಷ್ಟು ಈ ಹೇಳಿದ ಜನಸಂಖ್ಯೆ ಮತ್ತು ಜನಸಂಖ್ಯೆಯಿಂದಾಗಿ ಸ್ಥಳದ ಕೊರತೆ, ಒಂದಿಷ್ಟು ಅವೇರ್ನೆಸ್ ಬದಲಾವಣೆಯಾಗಿ ಅದು ಕಡಿಮೆ ಆಗ್ತಾ ಆಗ್ತಾ ಹೋಯಿತು.
ಅವೇರ್ನೆಸ್ ಸ್ವಲ್ಪ ಕಡಿಮೆ ಆಯ್ತು. ಹ್ಮ್.
ಇವತ್ತು ನಾವು Karnataka ಅರಣ್ಯ ಇಲಾಖೆ ಚಿನ್ನರ ವನ್ಯ ದರ್ಶನ ಅಂತೇಳಿ ಪ್ರೌಢಶಾಲಾ ಮಕ್ಕಳಿಗೆ ಒಂದು ದಿವಸ ಕಾಡಿಗೆ ಕರ್ಕೊಂಡೋಗಿ ಆ ಮಕ್ಕಳಲ್ಲಿ ಅರಣ್ಯಗಳಿಂದ ಏನು ಪ್ರಯೋಜನ, ಅರಣ್ಯಗಳು ನಮಗೆ ಮೂಲಭೂತವಾಗಿ ಯಾಕೆ ಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತಾ ಇದ್ದೇವೆ.
ಹ್ಮ್. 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 ಪ್ರಾಯೋಗಿಕವಾಗಿ ತಿಳಿಸಿದಾಗ ಇನ್ನಷ್ಟು ಅವ್ರ ಮಕ್ಕಳಿಗೆ.
ಹಾಂ, ಅಟ್ಲೀಸ್ಟ್ ಮುಂದಿನ ಜನ್ರೇಷನಿಗೆ ಇದೊಂದು ಮಕ್ಕಳಿಂದಾಗಿ ಮುಂದಿನ ಜನ್ರೇಷನ್ಗೆ ಅವೇರ್ನೆಸ್ ಬರಲಿ ಅಂತೇಳಿ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಇಲಾಖೆಯನ್ನು ಮಾಡ್ತಾ ಇದ್ದೇವೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಇದು ನಮ್ಮ ರಾಜ್ಯದಾದ್ಯಂತ ಎಲ್ಲ ವಲಯಗಳಲ್ಲಿ 1, 2, 1 ಸ್ಕೂಲು, ಪ್ರೌಢಶಾಲಾ, ಅದು ಸರ್ಕಾರಿ ಶಾಲಾ ಪ್ರೌಢಶಾಲಾ ಮಕ್ಕಳನ್ನು ಕರ್ಕೊಂಡೋಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್.
ಒಟ್ಟಾರೆಯಾಗಿ ಗ್ರಾಮಾರಣ್ಯ ಸಮಿತಿಗಳು ಆ್ಯಕ್ಟಿವ್ ಆಗಿದ್ದಲ್ಲಿ ಅಲ್ಲಿ ಅರಣ್ಯಗಳು ಸಮೃದ್ಧವಾಗಿವೆ. ನೀವು ಪ್ರತಿದಿನ ಟಿವಿಯಲ್ಲಿ ಪತ್ರಿಕೆಯಲ್ಲಿ ಕೇಳೋದು ವನ್ಯಪ್ರಾಣಿ ಮತ್ತು ಮಾನವ ಸಂಘರ್ಷ.
ಸಂಘರ್ಷ, ಹೌದು.
ಎಲ್ಲಿ ಗ್ರಾಮಾರಣ್ಯ ಸಮಿತಿಗಳು ಆ್ಯಕ್ಟಿವ್ ಆಗಿದ್ದಾವೆ ಅಲ್ಲಿ ಈ ವನ್ಯಪ್ರಾಣಿ ಮತ್ತು ಮಾನವ ಸಂಘರ್ಷ ಭಾಳ ನಿಯಂತ್ರಣದಲ್ಲಿ.
ಹೌದು.
ಇವತ್ತು ಮಾನ್ಯ ಸಚಿವರು ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಅದು ಹೇಳುವುದೇ, ನೀವು ಗ್ರಾಮ ಜನರ ಜೊತೆ ಒಂದು ಸಭೆ ಸಮಾರಂಭ ಸಭೆಗಳನ್ನು ಮಾಡಿ ಅವ್ರ ಜೊತೆ ಸೇರಿಕೊಂಡು ಇದನ್ನು ನಿಯಂತ್ರಣ ಮಾಡಿ ಮತ್ತು ಮಾಡಿ ಅಂತ ಕರೆ ಕೊಡ್ತಾ ಇದ್ದಾರೆ.
ಒಂದು ಅವ್ರ ಸಹಭಾಗಿತ್ವದಲ್ಲಿ ಇದು ಸಾಧ್ಯ ಆಗತ್ತೆ ಅನ್ನೋದು.
ನಾವು ಕೆಲವೊಂದು ಭಾಗಗಳಿಗೆ ಪಶ್ಚಿಮ ಘಟ್ಟ ಭಾಗಗಳಲ್ಲಿ ಅದು ನಾವು ಅದನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ.
ಹ್ಮ್.
ನಮ್ಮದೆಲ್ಲ ಗ್ರಾಮೀಣ ಸಮಿತಿಗಳ ಜೊತೆ ನಿರಂತರ ಸಂಪರ್ಕ ಇಟ್ಕೊಂಡು ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ ಮೇಡಮ್.
ಇನ್ನಷ್ಟು ಯಶಸ್ವಿ ಕಾರ್ಯಕ್ರಮಗಳು ಬರಲಿ ಇಲಾಖೆಯಿಂದ ಅಂತ ನಾವು ಬಯಸ್ತಾ, ನೀವು ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಈ ಒಂದು ಸಂರಕ್ಷಣೆ ಬಗ್ಗೆ, ಪರಿಸರ ಸಂರಕ್ಷಣೆ ಬಗ್ಗೆ ಆಗಿರ್ಬೋದು, ಗ್ರಾಮ ಅರಣ್ಯ ಸಮಿತಿಗಳ ಬಗ್ಗೆ ಆಗಿರಬಹುದು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.